ರೀ, ನಾನು ಸೂಪರ್ ಮಾರ್ಕೆಟಲ್ಲಿ ಕೆಲ್ಸಕ್ಕೆ ಸೇರೋಣ ಅಂತ ಅನ್ಕೊಂಡಿದ್ದೀನಿ.
ಏನೇ? ಹ್ಮ್. ಹಾಗಾದ್ರೆ ಸೂಪರ್ ಮಾರ್ಕೆಟ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ತೀಯಾ?
ಹಾ, ಹೇಳ್ತೀನಿ, ಕೇಳಿ.
ಈಗ ನೀನು ಸೂಪರ್ ಮಾರ್ಕೆಟ್ ಒಳಗಡೆ ಹೋದ ಕೂಡಲೇ ನಿನ್ ಕೈಲೇ ಬಾಸ್ಕೆಟ್ ಕೊಡ್ತಾರೆ, ಏನಕ್ಕಂತ ಗೊತ್ತಾ?
ಹಾ, ಇನ್ನೇನು, ನಾವು ತಗೊಂಡಿರೋ ಐಟಮ್ಸ್ನ ಬಾಸ್ಕೆಟಲ್ಲಿ ಹಾಕೊಳ್ಳಿ ಅಂತ.
ಏ ಹಾಗಲ್ಲ ಕಣೆ, ಅದು ಈಗ ಒಂದು ಐಟಮ್ನ ತಗೊಂಡೋಗಕ್ ಬಂದಿರೋ ಕಸ್ಟಮರ್ ಕೈಲಿ ಬಾಸ್ಕೆಟ್ನ ಕೊಟ್ರೆ ಅವ್ರು ಇನ್ನೂ ಒಂದು ಹತ್ತು ಐಟಮ್ ತಗೊಂಡೋಗ್ತಾರೆ. ಅದಕ್ಕೆ ಅದೇ ರೀತಿ ಈ ಥರ್ಡ್ ರೋ ಅಲ್ಲಿ ಮಕ್ಕಳಿಗೆ ಇಷ್ಟ ಆಗೋ ತರ ಬಿಸ್ಕೆಟ್ಸು ಚಾಕ್ಲೇಟ್ಸು ಯಾಕೆ ಇಟ್ಟಿರ್ತಾರೆ ಗೊತ್ತಾ?
ಯಾಕೆ?
ಅವರಿಗೆ ತಗೊಳ್ಳೋದಕ್ಕೆ ಈಸಿ ಆಗ್ಲಿ ಅಂತ.
ಓ.
ನಮಗೆ ಬೇಕಾದಂತ ಅಕ್ಕಿ, ಬೇಳೆ, ಗೋಧಿ ಎಲ್ಲ ಲಾಸ್ಟ್ ಅಲ್ಲಿ ಇಟ್ಟಿರ್ತಾರೆ. ಯಾಕಂತ ಗೊತ್ತಾ ನಿನಗೆ?
ಹ್ಮ್ ಹ್ಮ್.
ಯಾಕಂದ್ರೆ ಅಷ್ಟು ಪ್ರಾಡಕ್ಟ್ಗಳನ್ನ ದಾಟಿ ಅಲ್ಲಿಗೆ ಬರ್ಬೇಕಲ್ವಾ? ಅಷ್ಟೊತ್ತಿಗೆ ಆ ಕಡೆ ಈ ಕಡೆ ಓಡಾಡಿ ಎಲ್ಲ ಐಟಮ್ಗಳು ತಗೊಂಡಿರ್ತಾರೆ. ಹಾ, ಹಾಗೆ ಸೂಪರ್ ಮಾರ್ಕೆಟ್ ಅಲ್ಲಿ ವಿಂಡೋಸ್ಗಳನ್ನ ನೋಡಿದ್ಯಾ?
ಹ್ಮ್, ಇಲ್ಲ.
ಕ್ಲಾಕು ಕೂಡ ಇರಲ್ಲ. ಯಾಕೆ ಗೊತ್ತಾ?
ಯಾಕೆ?
ಈಗ ನೋಡು, ಕಸ್ಟಮರ್ ಸೂಪರ್ ಮಾರ್ಕೆಟ್ ಒಳಗಡೆ ಬಂದ್ರೆ ಅವರಿಗೆ ಅಲ್ಲಿ ಟೈಮ್ ಹೋಗೋದೇ ಗೊತ್ತಾಗ್ಬಾರ್ದು ಅಂತ. ಅಷ್ಟೇ ಅಲ್ಲ, ಎಲ್ಲಾ ಸೂಪರ್ ಮಾರ್ಕೆಟ್ ಅಲ್ಲೂ ಒಳಗಡೆ ಹೋಗಕ್ಕೊಂದ್ ದಾರಿ, ಆಮೇಲೆ ಆಚೆ ಬರೋದಕ್ಕೆ ಇನ್ನೊಂದ್ ದಾರಿ. ಯಾಕೆ ಗೊತ್ತಾ? ಕಸ್ಟಮರ್ಸು ಏನ್ ತಗೊಂಡೋಗಕ್ ಬಂದಿರ್ತಾರೋ ಅದನ್ನ ಮಾತ್ರ ತಗೊಂಡ್ ಹೋಗ್ಬಾರ್ದಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಲ್ ಕೌಂಟರ್ ಹತ್ರ ಮಕ್ಳಿಗೆ ಬೇಕಾದಂತಹ ಪದಾರ್ಥಗಳನ್ನ ಇಟ್ಟಿರ್ತಾರೆ. ಯಾಕೆ ಗೊತ್ತಾ?
ಯಾಕೆ?
ಈಗ ನೀನು ಕ್ಯೂ ಅಲ್ಲಿ ನಿಂತಿರ್ತೀಯ, ಆ ಟೈಮಲ್ಲಿ ಇನ್ನೊಂದಿಷ್ಟು ಪದಾರ್ಥಗಳನ್ನ ಪರ್ಚೇಸ್ ಮಾಡ್ಲಿ ಅಂತ.
ಓ.
ಹಾ.
ಹ್ಮ್.
ಹ್ಮ್, ಗೊತ್ತಾಯ್ತಲ್ಲ?
ಹಾ, ಗೊತ್ತಾಯ್ತು, ಬನ್ನಿ ಹೋಗೋಣ.
ಹ್ಮ್, ಸರಿ ನಡಿ ಹೋಗೋಣ.